ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಪ್ಪ ಮಗ ಅಮ್ಮ ಮೂವರು ಕೂಡ ಒಂದೇ ದೇವಸ್ಥಾನದಲ್ಲಿದ್ದಾರೆ. ಜಸ್ಟ್ ಇವು ಮೂವರು ಮಾತ್ರ ಇದ್ದಾರೆ. ಆ ಬ್ಲ್ಯಾಕ್ ರೋಸ್ ಕೊಡ್ತಿರೋ ವ್ಯಕ್ತಿ ಕೂಡ ಜೊತೆಗೆ ಆ ಬೈಕ್ ಸವಾರ ಬ್ಲ್ಯಾಕ್ ಜಾಕೆಟ್ಟೇ ಹಾಕೊಂಡು ಕರ್ಣಂಗೆ ಡ್ರಾಪ್ ಕೊಟ್ಟಿದ್ದವ ಮತ್ತೆ ಇಲ್ಲೂ ಕೂಡ ಪ್ರತ್ಯಕ್ಷ ಆಗಿದ್ದಾರೆ. ಹಾಗಿದ್ರೆ ಚೇಸ್ ಮಾಡಿದ ಕರ್ಣ ಆ ಬ್ಲ್ಯಾಕ್ ಜಾಕೆಟ್ ವ್ಯಕ್ತಿಯನ್ನ ಹಿಡ್ದೇ ಬಿಟ್ನ. ಏನಾಯ್ತು? ಈ ಕಡೆ ಅಮ್ಮ ಆ ಮಗ ಮತ್ತೆ ಅಪ್ಪನ ನೋಡೇ ಬಿಟ್ರ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅರುಂಧತಿಯವರು ದೇವಸ್ಥಾನಕ್ಕೆ ಹೋಗೋದಿಲ್ಲ, ಜಸ್ಟ್ ಕರ್ಣ ಮತ್ತೆ ರಾಜೇಂದ್ರ ಅವ್ರನ್ನ ಮಾತ್ರ ಕಳ್ಸ್ಕೊಡ್ತಾರೆ. ಇದರಿಂದಾಗಿ ಅವರ ಅಮ್ಮ ಯಾಕೆ ನೀನು ದೇವಸ್ಥಾನಕ್ಕೆ ಹೋಗ್ಲಿಲ್ಲ ಅಂತ ಕೇಳ್ತಿದ್ರೆ, ಯಾವಾಗಲೂ ನಾನೇ ದೇವಸ್ಥಾನಕ್ಕೆ ಹೋದ್ರೆ ಅವ್ರಿಗೂ ಕೂಡ ಸ್ವಲ್ಪ ಸ್ಪೇಸ್ ಸಿಗ್ಲಿ, ರಾಜೇಂದ್ರ ಅವ್ರಿಗೂ ಕೂಡ ಅವರ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ಸುತ್ತೆ. ನಾನೇನಾದರೂ ಹೋದ್ರೆ ಅವ್ನು ನನ್ನ ಜೊತೆನೆ ಮಾತಾಡ್ತಾ ಕಾಲ ಕಳೆದು ಬಿಡ್ತಾನೆ, ಅದಕ್ಕೆ ಅಪ್ಪ ಮಗಂಗೆ ಟೈಮ್ ಸಿಗ್ಲಿ ಅಂತ ಹೇಳಿ ಅವರಿಬ್ರನ್ನೇ ಕಳಿಸಿದ್ದೀನಿ ಅಂತ ಹೇಳ್ತಾರೆ. ಇದರಿಂದ ಆಯಿ ಅವ್ರಿಗಂತೂ ಫುಲ್ ಕೋಪ ಬಂದ್ಬಿಡುತ್ತೆ. ಹೀಗೆ ಇವನ್ನೇ ಮಾಡಿ ಮಾಡಿ ನಿನ್ನ ಮಗಂಗೆ ಚಿಪ್ ಕೊಡು ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಇಲ್ಲಿ ಅಪ್ಪ ಮಗ ಜೊತೆಗೆ ಸಿಂಚು ಮೂವರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅಲ್ಲಿ ಸಿಂಚು ಹತ್ರ ರಾಜೇಂದ್ರ ಅವರು ಅವರು ಪ್ರತಿ ಬಾರಿ ಕೃಷ್ಣ ಜನ್ಮಾಷ್ಟಮಿಗೆ ಬರ್ತಿದ್ದು ಅರು ಅನುರಾಧ ಅವ್ರನ್ನ ಮಾತಾಡ್ ಅನುರಾಧ ಅವ್ರ ಜೊತೆ ಮೂವರು ಕೂಡ ದೇವಸ್ಥಾನದಲ್ಲಿ ಟೈಮ್ ಕಳೀತಿದ್ದು ಎಲ್ಲವನ್ನೂ ಕೂಡ ಹಂಚ್ಕೋತಿದ್ದಾರೆ. ಏನ್ ಮಾವ ಇಷ್ಟು ಖುಷಿಯಾಗಿದ್ರ ಅಂತ ಸಿಂಚು ಕೇಳ್ತಿದ್ರೆ, ಹೇಳಿದ್ನಲ್ವ ಅನುರಾಧ ನಾನು ಕರ್ಣ ಮೂವರು ಕೂಡ ಈ ದೇವಸ್ಥಾನಕ್ಕೆ ಬರ್ತಾ ಇದ್ವಿ, ಎಷ್ಟು ಚೆನ್ನಾಗಿ ಕೃಷ್ಣನ್ ವೇಷ ಹಾಕೊಂಡು ಕರ್ಣ ಆಟ ಆಡ್ತಿದ್ದ ಗೊತ್ತಾ, ಅದೇ ನೆನಪಾಗ್ತದೆ ನನ್ ಅನುರಾಧ ಇದ್ದಿದ್ರೆ ಅಂತ ನೆನಪಾಗ್ತದೆ ಅಂದಾಗ ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಮಾವ ಅಂತ ಹೇಳ್ತಿದ್ದಾಳೆ ಇಲ್ಲಿ ಸಂಚು ಕೂಡ. ತದನಂತರ ಆ ಕಡೆ ಸಾಹಿತ್ಯ ಕಾಲೇಜ್ಗೆ ಹೋಗೋದಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾಳೆ. ಹಾಗಾಗಿ ಚಿಕ್ಕಪ್ಪ ಸಾಹಿತ್ಯನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ ಅವರ ತಂದೆ ಬಳಿಗೆ. ಅಲ್ಲಿ ಸಾಹಿತ್ಯ ಮತ್ತೆ ಚಿಕ್ಕಪ್ಪ ಇಬ್ರು ಕೂಡ ಆ ವಿಶ್ವನಾಥ್ ಅಂಕಲ್ ಮುಂದೆ ನಿಂತು ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ಅಪ್ಪ ನನ್ಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಪ್ಪ, ನನಗೆ ಕಾಲೇಜ್ಗೆ ಹೋಗೋಕೆ ಭಯ ಆಗ್ತದೆ, ನೀವು ಯಾವಾಗಲೂ ಕೂಡ ಹೇಳ್ತಿದ್ರಿ ಒಳ್ಳೋರ್ಗೆ ಎಂದೂ ಕೂಡ ಕೆಟ್ಟದಾಗೋದಿಲ್ಲ ಅಂತ, ನಾನು ಯಾವತ್ತೂ ಕೂಡ ಯಾರಿಗೂ ಕೆಡಕನ್ನ ಬಯಸ್ಲಿಲ್ಲ ಅಪ್ಪ, ಆದರೂ ಕೂಡ ಯಾಕೆ ನನಗೆ ಈ ರೀತಿ ಆಗ್ತದೆ, ನೀವು ಯಾವಾಗಲೂ ಹೇಳ್ತಾ ಇದ್ರಿ ಕಷ್ಟ ಅಂತಕ್ಕಂಥದ್ದು ಮನುಷ್ಯನಿಗೆ ಬರ್ತಾ ಹೋದ್ರೆ ಅವರು ಗಟ್ಟಿ ಆಗ್ತಾ ಹೋಗ್ತಾರೆ ಅಂತ, ಆದರೆ ನಾನು ಗಟ್ಟಿ ಆಗ್ತಿಲ್ಲ ಅಪ್ಪ, ಕುಸ್ತು ಹೋಗ್ತಿದ್ದಾನೆ, ನನಗೆ ಯಾವುದನ್ನು ಕೂಡ ಎದುರಿಸೋಕೆ ಸಾಧ್ಯ ಆಗ್ತಿಲ್ಲ, ನನಗೆ ತುಂಬಾನೇ ಭಯ ಶುರುವಾಗಿದೆ, ಕಣ್ಣೀರು ಹಾಕ್ತಿದ್ದಾನೆ, ಜೊತೆಗೆ ನಿಮ್ಮನ್ನ ಕೈ ಹಿಡಿದು ನಡಿಬೇಕು ಅಂತ ಅನ್ನಿಸ್ತದೆ ಅಪ್ಪ ಅಂತ ಕೇಳ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ ಸಾಹಿತ್ಯ ಅಪ್ಪನ ಮುಂದೆ. ಈ ಕಡೆ ಚಿಕ್ಕಪ್ಪ ವೆಂಕಟೇಶ್ ಅವ್ರು ಕೂಡ, ಅಣ್ಣ ನಿನ್ಗೂ ಕೂಡ ಗೊತ್ತು ನನ್ಗೆ ಎಷ್ಟು ಬೇಜವಾಬ್ದಾರಿ ಅಂತ, ನನಗೆ ನಿಜ ಅರ್ಥ ಆಗತ್ತೆ, ನೀನು ಇಲ್ಲದೆ ಇದ್ದಾಗ ನಿನ್ನ ಜಾಗದಲ್ಲಿ ನಿನ್ನ ಸ್ಥಾನನ ತುಂಬ ನಾನು ನೋಡ್ಕೋಬೇಕಾಗಿತ್ತು ಅಂತ, ಆದರೆ ನಾನು ಸೋತು ಹೋಗಿದ್ದೇನೆ. ಪಾಪ ಸಾಹಿತ್ಯ ಹೊರಗಡೆ ಬಂದು ಕಾಲೇಜ್ಗೆ ಹೇಗೋ ಮನ್ಸು ಮಾಡಿ ಹೋಗ್ತಿದ್ಲು, ಆದರೆ ಈಗ ಕಾಲೇಜಲ್ಲೂ ಕೂಡ ಅವಳಿಗೆ ಅವಮಾನ ನೆಮ್ಮದಿ ಇಲ್ದಾಗ ಆಗ್ಬಿಟ್ಟಿದೆ, ಹಾಗಾಗಿ ಕಾಲೇಜ್ಗೆ ಹೋಗೋದಿಲ್ಲ ಅಂತ ಹೆದರ್ಕೊಂಡು ಭಯ ಪಟ್ಬಿಟ್ಟಿದ್ದಾಳೆ. ಅದೇ ಕಾರಣಕ್ಕೆ ನಿನ್ನ ಹತ್ರ ಕರ್ಕೊಂಡು ಬಂದೆ, ಎಷ್ಟು ಮನ್ಸು ಹಗುರ ಆಗತ್ತೆ ಅಂತ.
ಅಂತ ಹೇಳ್ತಿದ್ದಾರೆ. ಈ ಕಡೆ ನೀನೇ ಧೈರ್ಯ ಹೇಳ್ಬೇಕಣ ಈ ಕಡೆ ಸಾಹಿತ್ಯಗೆ ಅಂತಿದ್ದಾರೆ. ಸಾಹಿತ್ಯ ಅಪ್ಪನ ಕೈ ಹಿಡ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಅತ್ತ ಅನುರಾಧ ಟೀಚರ್ ಆಟೋದಲ್ಲಿ ದೇವಸ್ಥಾನಕ್ಕೆ ಹೊರಟು ಬರ್ತಾ ಇದ್ರೆ ಆ ಕಡೆ ಸುಪ್ರೀತ್ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿದೆ, ಅಕ್ಕ ತುಂಬಾ ಹೆದರ್ಕೊಂಡಿದ್ದಾಳೆ ಅಂದಾಗ ಖಂಡಿತ ಅವಳಿಗೆ ಅಷ್ಟೆಲ್ಲ ನಡೆದಿದೆ ಅಲ್ವಾ, ಅದಕ್ಕೋಸ್ಕರ ಕಾಲೇಜ್ಗೆ ಹೋಗೋದಿಲ್ಲ ಅಂತ ಹೆದರ್ಕೋತಿದ್ದಾಳೆ. ಖಂಡಿತ ಅವಳು ಕಾಲೇಜ್ ಕರ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ ಅಂದಾಗ ಯಾರ ಮಾತು ಕೇಳ್ತಿಲ್ಲ ಅಕ್ಕ, ತುಂಬಾ ಭಯಭೀತಳಾಗ್ಬಿಟ್ಟಿದ್ದಾಳೆ. ಕಾಲೇಜ್ಗೆ ಎಷ್ಟು ಇಷ್ಟಪಟ್ಟು ಸೇರ್ಕೊಂಡ್ಲು ಕಾಲೇಜ್ಗೆ ಹೋಗ್ತೀನಿ ಅಂತ, ಆದ್ರೆ ಅಕ್ಕಂಗೆ ಈ ರೀತಿ ಆಗ್ಬಾರ್ದಿತ್ತು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಕ್ಕ ಎಷ್ಟೇ ಹೇಳಿದ್ರು ಕೂಡ ಕಾಲೇಜ್ಗೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾಳೆ ಅಂತ ಸುಪ್ರೀತ್ ಹೇಳ್ತಿದ್ರೆ, ನೋಡು ಸುಪ್ರೀತಾ, ಖಂಡಿತ ಅವಳಿಗೆ ಆಗಿರೋದ್ರಿಂದಾಗಿ ಆಘಾತಕ್ಕೆ ಅವಳು ಆ ರೀತಿ ಮಾತಾಡ್ತಿದ್ದಾಳೆ ಅಷ್ಟೇ. ಖಂಡಿತ ಎಲ್ಲವೂ ಕೂಡ ಸಾರ್ಟ್ ಔಟ್ ಆಗ್ತಿದ್ದಾಗೆ ಅವಳು ಕಾಲೇಜಿಗೆ ಬರ್ತಾಳೆ. ಅವಳು ಬರಲಿಲ್ಲ ಅಂದ್ರೆ ಎಳ್ಕೊಂಡಾದ್ರೂ ಪರವಾಗಿಲ್ಲ, ನಾನು ಅವಳನ್ನ ಕಾಲೇಜಿಗೆ ಕರ್ಕೊಂಡು ಹೋಗಿ ಹೋಗ್ತೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂತ ಕಾಲ್ ಕಟ್ ಮಾಡ್ತಾರೆ. ತದನಂತರ ಆ ಕಡೆ ಕರ್ಣ ಯಾರ್ದೋ ಜೊತೆ ಮಾತನಾಡ್ತಿರ್ತಾರೆ. ಅದರ ನಡುವೆ ಯಾವುದೋ ಒಂದು ಮಗು ಬರುತ್ತೆ. ಯಾವುದೋ ಒಂದು ಮಗು ಬಂದಿದ್ದೆ, ಆ ಮಗು ಅಂಕಲ್ ಅಂತ ಹೇಳುತ್ತೆ. ಏನ್ ಪುಟ್ಟ ಅಂದಾಗ ಆ ಮಗು ಕೈಯಲ್ಲಿ ಒಂದು ಬ್ಲ್ಯಾಕ್ ರೋಸ್ ಹಾಗೆ ಬ್ಲ್ಯಾಕ್ ಶೀಟ್ ಇರತ್ತೆ. ಆ ಒಂದು ಲೆಟರ್ ಮತ್ತೆ ಆ ರೋಸನ್ನ ನೋಡ್ತಿದ್ದಾಗೆ ಕರ್ಣಂಗೆ ಶಾಕ್ ಆಗತ್ತೆ. ಯಾರು ಅದನ್ನೆಲ್ಲ ಕೊಟ್ಟಿದ್ದು ಅಂತ ಕೇಳ್ತಾ ಇದ್ರೆ ಅಲ್ಲಿ ನಿಂತಿದಾರಲ್ಲ ಅವರು ಅಂತ ಹೇಳ್ತಿದೆ ಮಗು. ಅಲ್ಲಿರೋದು ಬೇರೆ ಯಾರು ಅಲ್ಲ, ಅದೇ ಕರ್ಣನ ಡ್ರಾಪ್ ಮಾಡಿದಂತ ಅದೇ ಅನಾಮಿಕ ವ್ಯಕ್ತಿ. ಅದನ್ನ ನೋಡಿದ್ದೆ ಕರ್ಣ ಶಾಕ್ ಆಗ್ತಿದ್ದಾರೆ. Because already ಆ ಒಂದು ಲೆಟರ್ ಅಲ್ಲಿ ನಿನ್ನ ಆಕ್ಷನ್ ಸೀಕ್ವೆನ್ಸ್ ನೋಡಿ ತುಂಬಾ ದಿನ ಆಯ್ತು, ತುಂಬಾ ಮಿಸ್ ಮಾಡ್ಕೋತಿದ್ದೀನಿ ಅಂತ ಬರ್ದಿರತ್ತೆ ಕೂಡ. ತದನಂತರ ಆ ಕಡೆ ಕರ್ಣನ ಹೆಸರಲ್ಲಿ ಅಪ್ಪ ಮತ್ತೆ ಸಿಂಚು ಇಬ್ರು ಕೂಡ ಅರ್ಚನೆಯನ್ನ ಮಾಡ್ಸಿರ್ತಾರೆ. ಅವರು ಹೋಗ್ತಿದ್ದಾಗೆ ಅನುರಾಧ ಟೀಚರ್ ಬರ್ತಾರೆ. ಕರ್ಣನ ಹೆಸರಲ್ಲಿ ಅರ್ಚನೆಯನ್ನ ಮಾಡ್ಸೋಕೆ ಮುಂದಾಗ್ತಿದ್ದಾರೆ. ಎಲ್ಲ ರಾಶಿ ನಕ್ಷತ್ರ ಕೂಡ ಹೇಳ್ತಾರೆ ಪುರೋಹಿತರಿಗೆ. ಒಮ್ಮೆ ಅದನ್ನ ಕೇಳಿದ್ದೆ ತಡ, ಇದೇ ರಾಶಿ ನಕ್ಷತ್ರ ಇದೇ ಹೆಸರಲ್ಲಿ ಈಗ ತಾನೇ ಯಾರೋ ಪೂಜೆ ಮಾಡಿಸ್ಕೊಂಡು ಹೋದ್ರಲ್ವಾ ಅಂತ ಕೀ ಹೇಳ್ತಿದ್ದಾಗೆ ಈ ಕಡೆ ಅವ್ರ ಹೆಸರು ಏನು ಅಂತ ಕೇಳ್ತಾರೆ. ಕರ್ಣ ಅಂತಾನೆ ಅಂತ ಹೇಳಿದ ತಕ್ಷಣ ಆ ಜೊತೆಗೆ ಅವ್ರ ಜೊತೆ ಇನ್ಯಾರು ಬಂದಿದ್ರು ಅಂದಾಗ ಅವ್ರು ಯಾವಾಗ್ಲೂ ಕೂಡ ಬರ್ತಾನೆ ಇರ್ತಾರೆ. ಕೃಷ್ಣ ಜನ್ಮಾಷ್ಟಮಿ ಅಂದು ಬಂದು ಅವ್ರ ಹೆಸರಲ್ಲಿ ಕರ್ಣನ ಹೆಸರಲ್ಲಿ ಅರ್ಚನೆ ಮಾಡಿಸ್ತಾರೆ. ಅದು ರಾಜೇಂದ್ರ ಅವರು ಅವ್ರ ಮಗ ಕರ್ಣನ ಹೆಸರಲ್ಲಿ ಅರ್ಚನೆ ಮಾಡಿಸೋದು ಅಂತ ಹೇಳಿದ ತಕ್ಷಣ ಈ ಕಡೆ ಅನುರಾಧ ಅವ್ರಿಗೆ ಖುಷಿ ಆಗ್ಬಿಡತ್ತೆ. ನಂತರ ಪುರೋಹಿತರು ಹೋಗಿ ಅರ್ಚನೆ ಮಾಡಿಸ್ತಿದ್ರೆ ಈ ಕಡೆ ಅದು ನನ್ನ ಗಂಡ ಮಗು, ಹಾಗಿದ್ರೆ ನನ್ನ ಗಂಡ ಮಗು ಇದೇ ದೇವಸ್ಥಾನದಲ್ಲಿದ್ದಾರ, ಏನಪ್ಪಾ ಇದು ದೇವ್ರೆ, ನನ್ನ ಮಗ ಮತ್ತೆ ನನ್ನ ಗಂಡನ್ನ ನೋಡ್ಬೇಕು ಅಂತಾನೆ ನೀನ್ ಇಲ್ಲಿ ನನ್ನನ್ನ ಕರ್ಸ್ಕೊಂಡಿದ್ಯಾ, ಇದೇ ದೇವಸ್ಥಾನದಲ್ಲಲ್ವಾ ನಾವ್ ಕೊನೆ ಬಾರಿ ಭೇಟಿ ಮಾಡಿದ್ದು, ನಾವ್ ಕೊನೆ ಬಾರಿ ಇದೇ ದೇವಸ್ಥಾನಕ್ಕಲ್ವಾ ಒಟ್ಟಿಗೆ ಬಂದಿದ್ದು, ಸಮಯ ಕಳೆದಿದ್ದು ಅಂತ ಅನುರಾಧ ಟೀಚರ್ ಅನ್ಕೊಂಡು ತನ್ನ ಮಗ ಮತ್ತೆ ಗಂಡನ್ನ ಹುಡ್ಕೋ ಪ್ರಯತ್ನದಲ್ಲಿದ್ದಾರೆ. ಅದರ ನಡುವೆ ಈ ಕಡೆ ಕರ್ಣ ಶಾಕ್ ಆಗಿದೆ. ಆ ವ್ಯಕ್ತಿನ ನೋಡಿದ್ದೆ ಓಡಿ ಹೋಗ್ತಾ ಇದ್ರೆ ಆ ವ್ಯಕ್ತಿಯ ಹಾಗೆ ಬೈಕ್ ಅನ್ನ ರೈಡ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕರ್ಣ ಚೇಸ್ ಮಾಡ್ತಿದ್ದಾನೆ ಹಿಡಿದುಕೊಳ್ಳುವುದಕ್ಕೆ, ಬಟ್ ಆಗೋದಿಲ್ಲ. ಅಷ್ಟರಲ್ಲಿ ಫಾಸ್ಟ್ ಆಗಿ ವ್ಯಕ್ತಿ ಹೋಗ್ಬಿಡ್ತಾನೆ.
ನಂತರ ಸಿಂಚು ಬರ್ತಾಳೆ. ಏನಾಯ್ತು ಕರ್ಣ ಅಂತ ಹೇಳ್ತಿದ್ರೆ ಬ್ಲ್ಯಾಕ್ ರೋಸ್ ತೋರಿಸ್ತಾರೆ. ಮತ್ತೆ ವ್ಯಕ್ತಿ ಬಂದದ. ಆ ವ್ಯಕ್ತಿನೇ ನನ್ನ ಅವತ್ತು ಬೆಂಗಳೂರಿಗೆ ಡ್ರಾಪ್ ಮಾಡಿದ್ದು. ಆ ವ್ಯಕ್ತಿ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡಿದ್ದಾನೋ ಕೆಟ್ಟ ಇಂಟೆನ್ಷನ್ ಇಟ್ಕೊಂಡಿದ್ದಾನೋ ಯಾಕೆ ಮಾಡ್ತಿದ್ದಾನೆ ಅಂತ ಕೇಳಬೇಕು ಅನ್ನೋಷ್ಟರಲ್ಲಿ ಆ ವ್ಯಕ್ತಿ ಹೋಗ್ಬಿಟ್ಟ ಅಂದಾಗ, ಹೌದಾ, ಆ ವ್ಯಕ್ತಿಗೆ ಕೆಟ್ಟದಿದ್ದಿದ್ರೆ ಅವನ್ ಯಾಕೆ ನಿನ್ನನ್ನ ಕರ್ಕೊಂಡ್ ಬಂದು ಬೆಂಗಳೂರಿಗೆ ಬಿಡ್ತದ, ಏನು ಅಂತಾನೆ ಅರ್ಥ ಆಗ್ತಿಲ್ಲ ಅಂದಾಗ ಸಿಕ್ಕಿದ್ರೆ ತಾನೇ ಎಲ್ಲಾನು ಕೇಳಿ ಕ್ಲಿಯರ್ ಮಾಡ್ಕೊಳ್ಳೋಕಾಗತ್ತೆ ಅಂತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ರಾಜೇಂದ್ರ ಅವರು ಬರ್ತಾರೆ. ಏನಾಯ್ತು, ಏನು ಏನ್ ಮಾತಾಡ್ತಿದ್ರ ಅಂತಿದ್ದಾಗೆ, ಏನಿಲ್ಲ, ಕೃಷ್ಣ ಜನ್ಮಾಷ್ಟಮಿ ಅಂದು ನಿಮ್ ಪೂಜೆ ಮಾಡ್ಸೋಕ್ ಬಂದಿದ್ರೆ ಅಲ್ವಾ, ಆ, ಅದ್ರ ಬಗ್ಗೆ ಮಾತಾಡ್ತಿದ್ವಿ, ಜೊತೆಗೆ ಸಾಹಿತ್ಯ ವಿಷಯವಾಗಿ ನೆನೆ ಯಾರು ಮಾಡಿರ್ಬೋದು ಅಂತ ಮಾತಾಡ್ತಿದ್ವಿ ಅಷ್ಟೇ ಮಾವ ಅಂತ ಸಿಂಚು ಹೇಳ್ತಾಳೆ. ನಂತರ ಈ ಕಡೆ ಸಿಂಚು ಹೋಗ್ತಿದ್ದಾಗೆ ರಾಜೇಂದ್ರ ಅವರು, ನಿನ್ನ ಈ ಕೃಷ್ಣ ಜನ್ಮಾಷ್ಟಮಿ ಅಂದು ಯಾವಾಗ್ಲೂ ಕೂಡ ಈ ದೇವಸ್ಥಾನಕ್ಕೆ ಬರ್ತಿದ್ದೆ ಮಗ್ನೆ ಅಂತ ಹೇಳೋಕ್ ಮುಂದಾಗ್ತಿದ್ದಾಗೆ ಕರ್ಣ ಹೌದಾ ಅಂತ ಹೇಳಿ ನಗ್ತಾನೆ. ಕೈಯ ಹಿಂದೆ ಇರ್ತಕ್ಕಂಥ ಬ್ಲ್ಯಾಕ್ ರೋಸನ್ನ ಅವಸ್ಕೊಂಡಿದ್ದಾನೆ ಅಪ್ಪನ ಮುಂದೆ. ಅಪ್ಪಂಗೆ ಮಗ ಈ ರೀತಿ ರಿಯಾಕ್ಟ್ ಮಾಡಿದ್ದು ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಹೋದ್ರೆ ಈ ಕಡೆ ಕರ್ಣ ಬ್ಲ್ಯಾಕ್ ರೋಸ್ ಹಾಗೆ ಒಂದು ಲೆಟರ್ನ ಬಿಟ್ಟಿದ್ದೆ, ಅಪ್ಪನ ಹಿಂದೆನೆ ಬರ್ತಿದ್ದಾರೆ. ಆ ಕಡೆ ಅನುರಾಧ ಟೀಚರ್ ಕೂಡ ತನ್ನ ಮಗ ಮತ್ತೆ ಗಂಡನ ಹುಡುಕ್ತಾ ಇದ್ರೆ ಈ ಕಡೆ ಕರ್ಣ ಬಂದಿದ್ದೆ ಅಪ್ಪನ ಹತ್ರ ಖುಷಿ ಖುಷಿಯಿಂದ ಮಾತನಾಡೋಕ್ ಬರ್ತಾರೆ. ಇವರಿಬ್ರು ಮಾತಾಡ್ತಿದ್ದಾಗೆ ಫೈನಲಿ ಅನುರಾಧ ಟೀಚರ್ ಅವರ ಗಂಡ ಮಗನ ನೋಡೇ ಬಿಡ್ತಾರೆ. ನೋಡಿದ್ದೆ ಖುಷಿ ಪಡ್ತಿದ್ದಾರೆ, ಮಾತಾಡಿಸ್ಬೇಕು ಅಂತ ಮುಂದೆ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಈ ಮೂವರು ಕೂಡ ಮುಖಾಮುಖಿಯಾಗಿ ಮಾತನಾಡೇ ಬಿಡ್ತಾರ. ಅಥವಾ ಇಲ್ಲಿ ಬ್ಲ್ಯಾಕ್ ರೋಸ್ ಕತೆ ಏನಪ್ಪಾ, ಸಿಂಚು ದೇವಸ್ಥಾನದಲ್ಲಿದ್ದಾಳೆ, ಹಾಗಿದ್ರೆ ಸಿಂಚು ಆಲ್ ಆಫ್ ಎ ಸಡನ್ ಬಂದು ಒಂದು ಕ್ಷಣ ಮರೆಯಾಗಿದ್ಲು, ಹಾಗಿದ್ರೆ ಆ ಬೈಕಲ್ಲಿ ಬಂದಿದ್ದು ಸಿಂಚುನೇನ? ಅದ್ ನೋಡ್ತಾ ಇದ್ರೆ ಬಾಡಿ ಸ್ಟ್ರಕ್ಚರ್ ಹಾಗೆ ಅನ್ಸುತ್ತೆ. ಒಂದು ಕ್ಷಣ ಸಿಂಚು ಮತ್ತೆ ಕರ್ಣ ಇಬ್ರು ಮಾತಾಡ್ಬೇಕಾದ್ರೆ ರಾಜೇಂದ್ರ ಅವರು ಕೂಡ ಇದನ್ನು ನೋಡ್ತಾ ಇದ್ರೆ ರಾಜೇಂದ್ರ ಅವ್ರು ಇರ್ಬೋದಾ ಅಂತ ಅನ್ಸುತ್ತೆ. Because ಆ ಒಂದು ಬ್ಲ್ಯಾಕ್ ಪರ್ಸನ್ ಅನಾಮಿಕ ವ್ಯಕ್ತಿ ಬ್ಲ್ಯಾಕ್ ರೋಸ್ ಕೊಡ್ತಕ್ಕಂಥ ಬೈಕ್ ಸವಾರ ಇರೋದು ಸಣ್ಣ, ಅದನ್ನ ನೋಡಿದ್ರೆ ಏನದು, ಯಾರಿರ್ಬೋದು, ಯಾರ ಮೇಲೆ ಅನುಮಾನ ಪಡೋದು ಅಂತಾನೆ ಗೊತ್ತಾಗ್ತಿಲ್ಲ. ರಾಜೇಂದ್ರ ಅವ್ರು ಇರ್ಬೋದಾ, ಸಿಂಚು ಇರ್ಬೋದಾ? ಜೊತೆಗೆ ಇಲ್ಲಿ ಕರ್ಣಂಗೆ ಕೆಡಕಂತೂ ಮಾಡ್ತಾ ಇಲ್ಲ, ಒಳಿತನ್ನೇ ಮಾಡ್ತಿದ್ದಾರೆ. ಸಾಹಿತ್ಯ ಕಾಲೇಜ್ ಹತ್ರ ಕರ್ಕೊಂಡು ಬಂದ್ಬಿಟ್ರು. ಹಾಗಿದ್ರೆ ಅವರ ಉದ್ದೇಶ ಏನಿರ್ಬೋದು? ಇದ್ರಿಂದ ಯಾವುದೇ ಒಂದು ಕೆಟ್ಟ ಉದ್ದೇಶ ಇಲ್ಲದೆ ಇನ್ನೇನೋ ಒಂದು ಒಳ್ಳೆ ಉದ್ದೇಶದಿಂದಾನೇ ಮಾಡ್ತಿದ್ದಾರೆ. ಖಂಡಿತ ಕತೆಗೆ ಕೆಟ್ಟ ಉದ್ದೇಶ ಇರೋರೇ ರೀತಿ ಮಾಡ್ತಿದ್ರೆ ಖಂಡಿತ ಕಿಕ್ ಸಿಗತ್ತೆ, ಅದರ್ವೈಸ್ ಅಷ್ಟು ಕತೆಗೆ ಪುಷ್ಟಿ ಅಷ್ಟು ಅನ್ಸೋದಿಲ್ಲ. ಹಾಗಾಗಿ ಈ ಒಂದು ಕಥೆಯಲ್ಲಿ ವಿಲ್ಲನ್ನೇ ಇದನ್ನ ಮಾಡ್ತಿದ್ರೆ ಖಂಡಿತ ಕತೆಗೆ ಒಂದು ಭಾರಿ ಟ್ವಿಸ್ಟ್ ಸಿಗೋದಂತೂ ಖಂಡಿತ ನಿಜ. ಹಾಗಿದ್ರೆ ಮುಂದೆ ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ.